ನನ್ನ ಐಟಮ್ಸ್ ಎಲ್ಲ ಹಂಗೆ ಇದ್ದಾವೆ ಇವಾಗ. ಎಷ್ಟೊಂದು ಟೆರಕೋಟ ಐಟಮ್ಸ್ ಎಲ್ಲ ಹಂಗೆ ಇಟ್ಬಿಡ್ತೀನಿ ಕೆಲವೊಂದು ಸಾರಿ. ಅದು ನೀನು ಒಂದು ವರ್ಷ 2 ವರ್ಷ ಬಿಟ್ಟು ನೋಡಿದ್ರು, ಪೇಂಟಿಂಗ್ ಮಾಡಿಲ್ಲ ಅಂದ್ರೂ ಅದು ಹಂಗೆ ಇರುತ್ತೆ. ಯಾಕಂದರೆ ನಾನು ಚೆನ್ನಾಗಿ ಬೇಯಿಸ್ತೀನಲ್ವ, ಅದೊಂದು ನನಗೆ ಗೊತ್ತು. ನಂದು ಪ್ರಾಡಕ್ಟ್ ಕ್ವಾಲಿಟಿ ಏನಿದೆ ಅಂತ ನನಗೆ ಗೊತ್ತಿದೆ. ಸೊ ಇಂಥವನ್ನೆಲ್ಲ ಹಂಗೆ ಇಟ್ಟರು ಏನೂ ಆಗಲ್ಲ ವರ್ಷಾನುಗಟ್ಲೆ. ದೋಸೆ ಕೊಟ್ಟಿದ್ದಾರೆ ಟಿಫನ್ಗೆ. ಇದು ಹೆಸ್ರು ಕಾಳು ಪಲ್ಯ ಅನಿಸುತ್ತೆ, ಇನ್ನು ನೋಡಿಲ್ಲ, ತಿನ್ಬೇಕು ಇವಾಗ. ತಿಂದ್ಬಿಟ್ಟು ಸ್ವಲ್ಪ ಕ್ಲೇ ವರ್ಕ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಆಗುತ್ತಾ ಅಂತ. ಇವಾಗ ಬೀಡ್ಸ್ಗಳನ್ನೆಲ್ಲ ತೊಳ್ಕೊಂಡು ಬಂದಿದ್ದೀನಿ, ಒಣಗಬೇಕು ಇವಾಗ. ಆ್ಯಕ್ಚುಲಿ ಇದ್ರ ಸೌಂಡನ್ನ ಕೇಳಿಸ್ಕೊಳ್ಳಿ ಹತ್ರದಿಂದ. ಇದು ತೊಳೆದಾದ್ಮೇಲೆ ಏನಾಗುತ್ತೆ, ಒಂದಷ್ಟು ನೀರನ್ನ ಹೀರ್ಕೊಳ್ಳುತ್ತೆ, ಅದ್ರದ್ದೇ ಸೌಂಡು. ಸೊ ಚೆನ್ನಾಗಿ ಫೈಯರ್ ಆಗಿದೆ. ಎರಡೆರಡು ಸಾರಿ ಒಟ್ಟಾಕಿ ಬೇಯಿಸಿರೋದು ಫೈಯರಲ್ಲಿ, ಅದಕ್ಕೆ ನೀಟಾಗಿ ಬೆಂದಿದೆ. ಅದಕ್ಕೆ ತೊಳೆಯೋಕ್ಕೆ ಏನು ಭಯ ಇಲ್ದಂಗೆ ತೊಳೆದೆ, ಯಾಕಂದರೆ ನಾನು ಎಲ್ಲನೂ ತೊಳೆದ್ಬಿಟ್ಟೇನೆ ಆಮೇಲೆ ಪೇಂಟ್ ಮಾಡೋದು. ಅದೊಂಥರ ಒಂದು ವಾಶ್ ಹೋದಾದ್ಮೇಲೆ ನೀಟಾಗುತ್ತೆ, ಎಷ್ಟೋ ಡಸ್ಟೆಲ್ಲ ಹೋದಂಗಾಗುತ್ತೆ. ಸೊ ಆಮೇಲೆ ಪೇಂಟ್ ಮಾಡೋಕ್ಕೆ ಭಯ ಇರಲ್ಲ, ಆಮೇಲೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮೇಂಟೈನ್ ಮಾಡ್ಬೋದು. ಈ ತೊಳೆಯೋದ್ರಿಂದ ಒಂದಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ದಂಗೆ. ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಜನ ತೊಳೆದೇನೆ ಪೇಂಟ್ ಮಾಡಿಬಿಡ್ತಾರೆ, ಅದು ತುಂಬ ಗಟ್ಟಿನೂ ಇರಲ್ಲ. ಯಾಕಂದರೆ ಒಂದೊಂದು ಸಾರಿ ಆ ಕಡೆಯಿಂದ ಈ ಕಡೆಗೆ ಎತ್ತಿಡೋವಾಗಲೇ ಕೆಲವೊಂದು ಸಾರಿ ಜ್ಯುವೆಲರಿ ಒಡೆದೋಗ್ಬೋದು. ಸೊ ಈ ಥರ ತೊಳೆದಾಗ ಏನಾಗುತ್ತೆ, ಚೆನ್ನಾಗಿ ಬೆಂದಿರುತ್ತಲ್ಲ, ಬೆಂದಿದ್ದಾಗ ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ದಂಗೆ, ಮತ್ತು ಇನ್ನೊಂದು ಸಾರಿ ತೊಳೆದಾದ್ಮೇಲೆ ಇನ್ನೊಂದು ಥರ ಕ್ವಾಲಿಟಿ ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಸೊ ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ನೀವು 1 ವರ್ಷ ಅಲ್ಲ, 3 ವರ್ಷ 5 ವರ್ಷ ಇಟ್ಟರು ಪೇಂಟಿಂಗ್ ಮಾಡ್ದೇ ಹಾಗೇ ಇರುತ್ತೆ, ಏನೂ ಆಗೋಲ್ಲ. ನನ್ನ ಐಟಮ್ಸ್ ಎಲ್ಲ ಹಾಗೇ ಇದ್ದಾವೆ ಇವಾಗ. ಎಷ್ಟೊಂದು ಟೆರಕೋಟ ಐಟಮ್ಸ್ ಎಲ್ಲ ಹಾಗೆ ಇಟ್ಬಿಡ್ತೀನಿ ಕೆಲವೊಂದು ಸಾರಿ. ಅದು ನೀನು ಒಂದು ವರ್ಷ 2 ವರ್ಷ ಬಿಟ್ಟು ನೋಡಿದ್ರು, ಪೇಂಟಿಂಗ್ ಮಾಡಿಲ್ಲ ಅಂದ್ರೂ ಅದು ಹಾಗೆ ಇರುತ್ತೆ. ಯಾಕಂದರೆ ನಾನು ಚೆನ್ನಾಗಿ ಬೇಯಿಸ್ತೀನಲ್ವ, ಅದೊಂದು ನನಗೆ ಗೊತ್ತು. ನಂದು ಪ್ರಾಡಕ್ಟ್ ಕ್ವಾಲಿಟಿ ಏನಿದೆ ಅಂತ ನನಗೆ ಗೊತ್ತಿದೆ. ಸೊ ಇಂಥವನ್ನೆಲ್ಲ ಹಾಗೆ ಇಟ್ಟರು ಏನೂ ಆಗಲ್ಲ ವರ್ಷಾನುಗಟ್ಲೆ. ಸೊ ಅದಕ್ಕೋಸ್ಕರ ಈ ಥರ ಮಾಡೋದು.
ಏನೋ ಅನ್ನೋ ಹಾಗಿದ್ದಾಳೆ. ಇನ್ನು ಅಷ್ಟೊಂದು ಪೊಲೀಸರನ್ನ ಎದುರಿಸಿ ಪೊಲೀಸ್ ಸ್ಟೇಷನ್ ಇಂದ ತಪ್ಪಿಸ್ಕೊಳ್ಳುವಷ್ಟು ಸ್ಟ್ರಾಂಗ್ ಇದ್ದಾಳ?
ಮುದ್ದೆ ಸಾಂಬಾರು ಕೊಟ್ಟಿದ್ದಾರೆ. ಸೊ ತಿಂದ್ಬಿಟ್ಟು ಇವಾಗ ಮಲ್ಕೋಬೇಕು. ಸ್ನಾನ ಮಾಡ್ಕೊಂಡು ಬಂದೆ.
ಆ?
ಸೊ ನೆಕ್ಸ್ಟು ನಿದ್ದೆ. ನಾಳೆ ಇನ್ನೊಂದು ಕೆಲಸ ಇದೆ, ಹೋಗಬೇಕು.
ಲೋಹಿತ್ ತಲೆ ಉಚ್ಕೋತಾ.
ಮುದ್ದೆ ಜೊತೆಗೆ ಒಂದು ಒಬ್ಬಟ್ಟು ಕೊಟ್ಟಿದ್ದಾರೆ. ಸೊ ಇವಾಗ ಅರ್ಧ ತಿಂತೀನಿ, ಕಂಪ್ಲೀಟಾಗಿ ತಿನ್ನೋಕ್ಕಾಗಲ್ಲ, ನಾಳೆಗೆ ಇಟ್ಕೋತೀನಿ ಮಿಕ್ಕಿದ್ದು.